ಹಾಯ್ ಫ್ರೆಂಡ್ಸ್, ನಿಮ್ಗೆ ಯಾವುದೇ ಥರದ ನಾಟಿ ಕೋಳಿ ಬಗ್ಗೆ ಮಾಹಿತಿ ಬೇಕು ಅಂದರೆ ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಕೂಡ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಹಾಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ ಮಾಹಿತಿ, ನಮ್ಮದು ಕೋಳಿ ತುಂಬ ಹೋಗ್ತಿತ್ತು, ತುಂಬ ಲಾಸ್ ಆಗ್ತಿತ್ತು. ಅಂದರೆ ಯಾವ ರೀತಿ ಅಂದರೆ, ಕೀರ ಇದೆಯಲ್ಲ, ಕೀರ ಗೊತ್ತಲ್ಲ, ಅದು ಸಖತ್ ಹಿಡೀತು. 1/4 kg ಬರುವಂಥ, ಅರ್ಧ kg ಬರುವಂಥದ್ದು ಹಿಡ್ದು ನಿನ್ನೆ ತಿಂದಾಕಿದೆ, ನಿನ್ನೆ ಮೊನ್ನೆಲ್ಲ. ಅದಕ್ಕೋಸ್ಕರನೇ ಕೀರ ಬರಬಾರ್ದು ಅಂತ ನೋಡಿ ಸುತ್ತ ಪೆಂಚಿನು. ನಮಗೆ ಮೆಸ್ ಹಾಕೊಳ್ಳೋಕ್ಕೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಇವಾಗ ತುಂಬ ಸಣ್ಣದಾಗಿ ಮಾಡಿರ್ತೀವಿ, ಅಮೌಂಟ್ ಇರೋಲ್ಲ ಮೆಸ್ ಹಾಕೊಳ್ಳೋದಕ್ಕೋಸ್ಕರ ಮೆಸ್ಗೆ. ಅದ್ರ ಬದಲು ಅದಕ್ಕೋಸ್ಕರನೇ ಈ ಥರ ಗ್ರೀನ್ ನೆಟ್ ಬರುತ್ತೆ, ಈ ಥರ ಗ್ರೀನ್ ನೆಟ್ ಬರುತ್ತೆ. ಇದು ಒಂದು 100 ಮೀಟ್ರಿಗೆ 1,500 ರೂಪಾಯಿ ಆಗ್ಬೋದು. ಸೊ ಇದನ್ನು ಆದಷ್ಟು ನಾವಿದ್ದಾಗ ಕೋಳಿನ ಔಟ್ಸೈಡ್ ಬಿಡ್ಕೋಬೇಕು. ಈ ಥರ ಓಪನ್ ಲ್ಯಾಂಡಲ್ಲಿ ನಾವೆಲ್ಲ ಹೋಗಬೇಕು, ಮನೆ ಹತ್ರ ಹೋಗಬೇಕು, ಎಲ್ಲ ಔಟ್ ಅರ್ಜೆಂಟ್ ಹೋಗ್ಬೇಕಂದಾಗ ಈ ಥರ ಗ್ರೀನ್ ನೆಟ್ ಮಾಡ್ಕೊಂಡಿದ್ರೆ ಸುತ್ತ ಮನೆ ಸುತ್ತ ಈ ಥರ ಗ್ರೀನ್ ನೆಟ್ ಮಾಡಿಕೊಂಡು ನೋಡಿ ಇಲ್ಲಿ ಈ ಥರ ಮಣ್ಣ ಈ ಥರ ಮಣ್ಣು ಹಾಕ್ಬಿಡೋಕೆ ಈ ಕಡೆಯಿಂದ ಏನು ನುಗ್ಗಬಾರ್ದು, ಒಳಗಡೆ ಬರಬಾರ್ದು. ಈ ಥರ ಗ್ರೀನ್ ನೆಟ್ ಸುತ್ತ ಮಾಡಿಕೊಂಡು ಒಳಗೆ ಬಿಟ್ಬಿಟ್ಟು ಹೋಗ್ಬೋದು ಆರಾಮಾಗಿ. ಆಲ್ಮೋಸ್ಟು ಸೇವ್ ಆಗ್ತವೆ ಕೋಳಿಗಳೆಲ್ಲೂ, ಅವು ಕೀರ ಗೀರ ಬರೋಕ್ಕಾಗಲ್ಲ ಒಳಗಡೆ. ಇಲ್ಲ ನೋಡಿ ಈ ಥರ ಒಳಗಡೆ ಮೇಯ್ತಾ ಇರುತ್ತೆ, ಈ ಥರ ತೋಟದೊಳಗಡೆ ಮೇಯ್ದಕ್ಕೆ ಹೋದಾಗ ಹಿಡ್ಕೊಂಡು ತಿನ್ಕೊಳ್ಳುತ್ತೆ. ಕಷ್ಟಪಟ್ಟು ಸಾಕ್ಬಿಟ್ಟು ಒಂದು 3 ತಿಂಗಳು 4 ತಿಂಗಳಿಂದ ಈ ಕೀರಕ್ಕೆ ನಾಯಿಗೆ ಕೊಟ್ಬಿಟ್ರೆ ತುಂಬ ಉರಿಯುತ್ತೆ, ತುಂಬ ಹೊಟ್ಟೆ ಉರಿಯುತ್ತೆ. ನಮ್ಮದು ಆಲ್ಮೋಸ್ಟು ಸಖತ್ತು ಇಲ್ಲ ಒಂದು 25-30 ಹೋಗಿದೆ, ಕೀರ ತಿನ್ಕೊಂಡಿದೆ. ಅದಕ್ಕೋಸ್ಕರ ನೋಡಿ ನಮ್ಮ ಹತ್ರ ಕಾಸ್ಟ್ ಇರಲ್ಲ, ಸಿಂಪಲಾಗಿ ಸುತ್ತ. ಅಂದರೆ ಇಲ್ಲಿ ಒಂದು 50, 60, 100 ಕೋಳಿ ಬಿಟ್ಟರು ಕೂಡ ಈ ಜಾಗದಲ್ಲಿ ಮೇಯಬೇಕು, ಅಷ್ಟು ಜಾಗದಲ್ಲಿ ಸುತ್ತ ಗ್ರೀನ್ ನೆಟ್ ಹಾಕೊಂಡಿದ್ದೀವಿ. ಇನ್ನು ಇಲ್ಲಿ ನೋಡಿ ಈ ಕಡೆ ಸುತ್ತ ಮರ ಇಲ್ಲ, ಅದಕ್ಕೋಸ್ಕರ ಏನು ಮಾಡಿದೆ, ಇಲ್ಲಿ ಗಿಡಗ ಬೀಳುತ್ತೆ, ಗರುಡ, ಅದು ಬೀಳಬಾರ್ದು ಅನ್ನೋದಕ್ಕೋಸ್ಕರ ನೋಡಿ ಸುತ್ತ ಹಿಂಗೆ ಬಿಗಿಯಾಗಿರೋದು ಪೋಲ್ ಹಾಕೊಂಬಿಡಿ, ಸುತ್ತ ದೊಡ್ಡ ದೊಡ್ಡ ಪೋಲು. ಈ ಕಡೆ ಸುತ್ತ ತಂತಿ ಕಟ್ಬಿಟ್ಟು ಇಲ್ಲಿ ನೋಡಿ ಮೇಲ್ಗಡೆ ದಾರ ಕಾಣ್ತಿದ್ಯಾ ನಿಮ್ಮ ಕಣ್ಣಿಗೆ? ಇದು ಟ್ರೈನ್ ದಾರ ನೋಡಿ, ಇದು ಕಾಣ್ತಿರ್ಬೇಕು ದಾರ. ಮೇಲ್ಗಡೆ ನಮಗೆ ಮೆಸ್ ಹಾಕೊಳ್ಳೋಕೆ ಅಮೌಂಟ್ ಇರಲ್ಲ, ಸಾಕಾಗಲ್ಲ, ಅಮೌಂಟ್ ಇರಲ್ಲ ಅಷ್ಟೊಂದು. ಸೊ ಸಿಂಪಲಾಗಿ ಮಾಡ್ತಿದ್ದೀವಿ, ಚಿಕ್ಕ ಸಡ್ಡು ಚಿಕ್ಕದಾಗಿ ಮಾಡ್ತಿರೋದಲ್ಲ, ಅದರಿಂದ ಅಂಥವ್ರು ಈ ಐಡಿಯಾನ ಉಪಯೋಗಿಸ್ಕೊಳ್ಳಿ. ಈ ಥರ ಮೇಲ್ಗಡೆ ದಾರ ಹಾಕೊಂಬಿಟ್ರೆ ಇವಾಗ ಗಿಡ ಕೂಡ ಬೀಳೋಕ್ಕಾಗಲ್ಲ, ಬಿದ್ದರೂ ಕೂಡ ರೆಕ್ಕೆಲಿ ಹಾಕೊಳ್ಳುತ್ತೆ ಪಟ್ಟಂತ, ಯಾವುದೇ ಮರಿ ಕೂಡ ಎತ್ಕೊಳ್ಳೋಕ್ಕಾಗಲ್ಲ. ಮತ್ತು ಅದು ಬಿದ್ದರೂ ಕೂಡ ನೋಡಿ ಸುತ್ತ ಗ್ರೀನ್ ಲೈಟ್ ಇರುತ್ತೆ, ಸಡನ್ಲಿ ಎದ್ದು ಹೋಗೋಕ್ಕಾಗಲ್ಲ, ಇಲ್ಲೇ ಸಿಗಾಕೊಳ್ಳುತ್ತೆ. ಸೊ ಇದೆಲ್ಲ ಐಡಿಯಾ ಯೂಸ್ ಮಾಡ್ಕೊಳ್ಳಿ. ಚಿಕ್ಕದಾಗಿ ಮಾಡೋರು. ಇವಾಗ ದೊಡ್ಡದಾಗಿ 1000 2000 ಸಾಕ್ತೀನಿ ಅಂದರೆ ಸೆಡ್ ಬೇಕೇ ಬೇಕು. ನಮಗೆ ಇವಾಗ ಮನೆ ಹತ್ರ 100 200 ಒಂದು 50 100 ಸಾಕೋರು ಈ ಥರ ಮಾಡಿಕೊಂಡ್ರೆ ತುಂಬ ಅನುಕೂಲ.
ನೋಡಿ. ಆದಮೇಲೆ ಅಲ್ಲಲ್ಲಿ ಗಿಡಗಳಿರಬೇಕು. ಏನಕ್ಕೆ ಇವಾಗ ಮೇಲ್ಗಡೆ ಹದ್ದುಗಳು ಬೀಳುತ್ತೆ, ಬೀಳೋ ಟೈಮಿಗೆ ಎದ್ರಿಕೊಂಡು ಊದ್ಕೊಳ್ಳೋಕ್ಕೆ ಗಿಡಗಳು ಈ ಥರ ನಾವು ಅಲ್ಲಲ್ಲಿ ಹಾಕ್ಕೊಂಡಿದ್ದೀವಿ. ಅಲ್ಲಿ ಗಿಡಗಳಿದೆ, ಅಲ್ಲಿ ಗಸಗಸೆ ಮರ ಇದೆ, ಮತ್ತು ಇಲ್ಲಿ ಕನಕಾಂಬರ ಇದೆ. ಇಲ್ಲಿ ನೋಡಿ, ಇಲ್ಲಿ ಮೊಟ್ಟೆ ಇಡೋಕ್ಕೋಸ್ಕರ ಇದು ಇಲ್ಲಿ ಕೆಳಗೆ ಮೊಟ್ಟೆ ಇಡಲಿ ಅಂತ ಈ ಥರ ಗೂಡು ಮಾಡ್ಕೊಂಡಿರೋದು. ಇಲ್ಲಿ ನೋಡಿ, ಇಲ್ಲೆಲ್ಲ ಗಿಡ ಇದೆ, ಎಲ್ಲ ಗಿಡದ ಹತ್ರ ಕೂತ್ಕೊಳ್ಳುತ್ತೆ. ಸುತ್ತ ಈ ಥರ ಕವರ್ ಮಾಡ್ಕೋಬೇಕು. ಈ ಥರ ಕವರ್ ಮಾಡ್ಕೊಂಡ್ರೆ ನಾವು ನಾಟಿ ಕೋಳಿನ ಓಪನ್ ಹ್ಯಾಂಡಲ್ಲಿ ಬಿಟ್ಟು ಆರ್ಗ್ಯಾನಿಕ್ ಒಂದು ಹಳ್ಳಿ ಶೈಲಿಲಿ ಬೆಳೆಯೋದಕ್ಕೆ ಈಸಿ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನಾಟಿ ಕೋಳಿನ ಬೆಳೆಯೋದಕ್ಕಾಗಲ್ಲ. ನೋಡಿ ಸುತ್ತ ಬಂತು ಅಂದರೆ ಮಳೆ ಬಂದರೆ ಇಲ್ಲಿ ನೋಡಿ ಈ ಸೈಡ್ ಒಳಗೆ ಬಂದು ಕೂತ್ಕೊಳ್ಳುತ್ತೆ. ಮಳೆ ಬಂದರೆ ಮೊಟ್ಟೆ ಇಕ್ಬೇಕಂದ್ರೆ ಇಲ್ಲಿ ಬಂದು ಇಲ್ಲಿ ಮೊಟ್ಟೆ ಕೂತ್ಕೊಂಡು ಇಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಆಲ್ಮೋಸ್ಟು ಯೂಸ್ ಮಾಡ್ಕೊಳ್ಳಿ ಈ ಥರ ಐಡಿಯಾನ. ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಒಂದು ಲೈಕು ಕಾಮೆಂಟು ಮಾಡಿ. ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಉತ್ಸಾಹ ಸಿಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕೋಳಿ ಬಗ್ಗೆ ಈ ರೋಗ ಬಂದರೆ ಅದನ್ನ ಯಾವ ರೀತಿ ಅವಾಯ್ಡ್ ಮಾಡೋದು ಅನ್ನೋದನ್ನ ಹೇಳ್ತೀನಿ.